ಚೆನ್ನಾಗಿದೆ,
ಸೂಪರ್ ಚೆನ್ನಾಗಿದೆ.
ಚೆನ್ನಾಗಿದೆ.
Super sir, super cinema, super.
ಸೂರ್ಯ ಅಣ್ಣನ್ಗೆ ಸೂಪರ್ ಸೂಪರ್ ಮಸ್ತಾಗಿದೆ ಮೂವಿ ಬ್ರೋ. ಎಲ್ಲರೂ ಎಲ್ಲರೂ ನೋಡ್ರಿ, ಎರಡೆರಡು ಸತಿ ನೋಡ್ರಿ ಮೂವಿನ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಎಲ್ಲರೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ರಾಕೇಶ್ ಅಡಿಗ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೂರ್ಣಚಂದ್ರ ಅವರಂತೂ ಸೂಪರಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ನಮಗೆ.
ಸರ್, ಸಿನಿಮಾ ನೋಡ್ತಿದ್ದಾಗ ನಿಮ್ಗೆ ಏನು ಫೀಲ್ ಆಗ್ತದೆ?
ಅದೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಗ್ಗೆನೇ ತೋರಿಸಿದ್ದಾರೆ. ಅವರು ಯಾವ ಥರ ಕಷ್ಟಪಡ್ತಾರೆ ಜೀವನದಲ್ಲಿ ಬದುಕೋದಕ್ಕೆ, ಅದೊಂದು. ಆಮೇಲೆ ಅವ್ರ ಸಿಚುವೇಶನ್ ಯಾವ ಥರ ಅವ್ರನ್ನ ಬೇರೆ ಲೆವೆಲ್ಗೆ ತೊಗೊಂಡೋಗುತ್ತೆ ನೆಗೆಟಿವ್ ಆಗಿ. ಆ ನೆಗೆಟಿವಲ್ಲಿ ಅವರು ಜೀವನ ಹೆಂಗೆ ತಗೋತಾರೆ, ಅದ್ರ ಮೇಲೆ ಜೀವನ ಇದೆ ಅನ್ನೋದು ತೋರಿಸಿದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅದನ್ನು ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸಿಂಪಲ್ ಸ್ಟೋರಿ ಅದು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದಾಗಲಿ.
ಏನು ಸಂದೇಶ ಇದೆ?
ಅದೇ ಯಾವ ಥರ ಬದುಕಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಹಾಂ, ಖಂಡಿತ ಎಲ್ಲರೂ ಕುಟುಂಬ ಸಮೇತ ಬಂದು ನೋಡಲಿ.
ಒಳ್ಳೆ ಸ್ಟೋರಿ ನೋಡಿ ಅರ್ಥ ಮಾಡ್ಕೋಬೇಕು, ತುಂಬ ಚೆನ್ನಾಗಿದೆ.
ಕೂತು ನೋಡ್ತಿದ್ದಾಗ ಏನು ಅನ್ನಿಸ್ತಾ?
ಸರ್, ನೋಡ್ತಾ ಇದ್ದಂಗೆ ನಾವು ಚಿತ್ರ ನೋಡ್ದಂಗಿಲ್ಲ ಸರ್, ತುಂಬ ಸಂತೋಷ ಆಯಿತು. ನಾರ್ಮಲ್ ಆಗಿದೆ, ಸಣ್ಣ ಸ್ಟೋರಿ, ತುಂಬ ಚೆನ್ನಾಗಿದೆ ಸರ್. ನೋಡಿದ್ರೆ ಅರ್ಥಗರ್ಭಿತವಾಗಿದೆ ಸರ್. ಪುಟ್ಟ ಸ್ಟೋರಿ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಸರ್, ಮೇಡಮ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಮಿಡಿಲ್ ಕ್ಲಾಸ್ ಹೆಂಗ್ ಬೆಳಿಬೇಕು ಎಲ್ಲ ಒಂದು ಕತೆ ಇದೆ ಸರ್, ಚೆನ್ನಾಗಿದೆ ನೋಡಿ ಸರ್.
ಕುಡಿದು ಡ್ರಿಂಕ್ಸ್ ಮಾಡ್ಬೋದು, ಗಾಡಿ ಓಡಿಸ್ಬಾರ್ದು, ಚೆನ್ನಾಗಿದೆ ಎಲ್ಲ ನೋಡ್ಬೋದು ಸರ್.
ಸರಿಯಾಗಿದೆ ಸಿನಿಮಾ?
ಸರ್, ತುಂಬ ಚೆನ್ನಾಗಿದೆ ಸರ್ ಫಿಲಮು.
ಚೆನ್ನಾಗಿದೆ
ಚೆನ್ನಾಗಿದೆ ಸರ್.
ಸರಿಯಾಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಮೂವಿ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್ ಮೂವಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು ಕುತ್ಕೊಂಡು.
ಮೇಡಮ್ ಹೇಗಿದೆ ಸಿನಿಮಾ?
ಮೂವಿ ತುಂಬಾ ಚೆನ್ನಾಗಿದೆ, ಒಂದೊಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ನೋಡಿ.
ತುಂಬಾ ಚೆನ್ನಾಗಿದೆ, ನಾಲ್ಕು ಜನ ಆಕ್ಟಿಂಗು ತುಂಬಾ ಚೆನ್ನಾಗಿದೆ, ಪ್ಲೀಸ್ ಬಂದು ನೋಡಿ. ಸಾಂಗ್ಸ್ ಎಲ್ಲ
ಚೆನ್ನಾಗಿದೆ ಸರ್ ಮೂವಿ, ಸ್ಟೋರಿ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿತ್ತು.
ಪುಟ್ಟ ಹೇಗಿದೆ?
ಫ್ಯಾಮಿಲಿ ಹೆಂಗೆ ಮರ್ಯಾದೆ ಅಂತ ಇಷ್ಟ ಆಯ್ತು ಸರ್.
ಚೆನ್ನಾಗಿದೆ ಪಿಕ್ಚರ್, ತುಂಬ ಚೆನ್ನಾಗಿದೆ, ಫುಲ್ ಎಲ್ಲ ಚೆನ್ನಾಗಿದೆ.